ಸ್ನೇಹಿತರೆ, ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಒಂದಲ್ಲ ಒಂದು ತಿರುವು ಪಡೆದುಕೊಳ್ಳುತ್ತಾ ಇದೆ. ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ರೀತಿಯಾಗಿ ಬಗೆದಷ್ಟು ಒಂದು ಇವರ ಕೇಸಲ್ಲಿ ಒಂದು ಸಾಕ್ಷಿಗಳು ಸಿಗುತ್ತಾ ಇವೆ. ಇದರ ಮಧ್ಯೆ ಇದೀಗ ದರ್ಶನ್ಗೆ ಒಂದು ಆಘಾತ ಎನ್ನಬಹುದು, ದರ್ಶನ್ ಫ್ಯಾನ್ಸ್ಗೂ ಆಘಾತ ಎನ್ನಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಏನಿದು? ಕೇಸ್ ಸಾಬೀತಾದ್ರೆ ದರ್ಶನ್ಗೆ ಮರಣದಂಡನೆ ಆಗುತ್ತಾ? ಏನಿದು ಹೊಸ ಕಾನೂನು? ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೂ ಕೂಡ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕೇಸ್ ಸಾಬೀತಾದ್ರೆ ದರ್ಶನ್ಗೆ ಮರಣದಂಡನೆ. ಕೊಲೆ ಪ್ರಕರಣ ಸಾಬೀತಾದಲ್ಲಿ ನಟ ದರ್ಶನ್ ಗುಂಪಿಗೆ ಯಾವ ಶಿಕ್ಷೆಯಾಗುತ್ತೆ ಎಂದು ಫ್ಯಾನ್ಸ್ ಆತಂಕಕ್ಕೀಡಾಗಿದ್ದಾರೆ. ಯಾಕೆಂದ್ರೆ ಹೊಸ ಕಾನೂನು ಜಾರಿಯಾಗಿದೆ. ಇದರ ಪ್ರಕಾರ ಗುಂಪು ಹತ್ಯೆಗೆ ಮರಣದಂಡನೆ ವಿಧಿಸಲು ಅವಕಾಶವಿದೆ. ರೇಣುಕಾಸ್ವಾಮಿ ಕೊಲೆ ಕೂಡ ಗುಂಪು ಹತ್ಯೆಯಾಗಿದೆ. ಆದರೆ ಇದೀಗ ಜಾರಿಗೆ ಬಂದಿರುವ ಹೊಸ ಕಾನೂನು ದರ್ಶನ್ ಕೇಸ್ಗೆ ಅನ್ವಯ ಆಗುವುದಿಲ್ಲ ಎನ್ನುತ್ತಿದ್ದಾರೆ. ಯಾಕೆಂದ್ರೆ ಹೊಸ ಕಾನೂನು ಜುಲೈ 1ರಿಂದ ಜಾರಿಗೆ ಬರುತ್ತಿದೆ. ಇನ್ನು ದರ್ಶನ್ ಪ್ರಕರಣ ಜೂನ್ನಲ್ಲಿ ನಡೆದಿದ್ದಾಗಿದೆ. ಹೀಗಾಗಿ ದರ್ಶನ್ ಅವರ ಅಭಿಮಾನಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ಹಾಗಾದ್ರೆ ಕಾದು ನೋಡಬೇಕು ಇವರಿಗೆ ಯಾವ ಶಿಕ್ಷೆ ಕೊಡುತ್ತಾರೆ ಅಂತ. ಈ ಬಗ್ಗೆ ನೀವೇನಂತೀರಾ? ಇವರಿಗೆ ಎಂತ ಶಿಕ್ಷೆ ಆಗಬೇಕು? ತಪ್ಪದೆ ಕಾಮೆಂಟ್ ಮಾಡಿ.